ಸರ್ಕಾರಿ ನೌಕರಿ ವ್ಯಾಮೋಹಕ್ಕೆ ನಿಮ್ಮ ಹೆಣ್ಣು ಮಕ್ಕಳ ಭವಿಷ್ಯವನ್ನ ಹಾಳು ಮಾಡಬೇಡಿ, ಹುಡುಗನನ್ನ ನೋಡಿ ಹುಡುಗಿ ಕೊಡಿ ಎಂದು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಶಿಗ್ಲಿ ಗ್ರಾಮದ ಹಿರಿಯ ಮುಖಂಡರು ಹಾಗೂ ಸಾಮಾಜಿಕ ಚಿಂತಕರು ಹೋರಾಟಗಾರರಾದ ಸೋಮಣ್ಣ ಡಾನ್ಗಳ್ ವೀರಣ್ಣ ಪವಾಡದ ಮಹಾಂತೇಶ್ ಅವರು ಸಮಸ್ತ ಸಮಾಜ ಬಾಂಧವರಲ್ಲಿ ವಿನಂತಿಸಿದ್ದಾರೆ. ಈ ಕುರಿತು ಮಾತನಾಡಿದ ಅವರು, ಹಿಂದಿನ ಹಿರಿಯರು ಒಳ್ಳೆಯ ವರ ಹುಡುಕುವುದನ್ನ ನೋಡಿ ಹುಡುಗಿಯನ್ನ ಕೊಡ್ತಿದ್ರು. ಸರ್ಕಾರಿ ನೌಕರಿ ಎಂಬ ವ್ಯಾಮೋಹ ಮಾಡ್ತಿರ್ಲಿಲ್ಲ. ಇದರಿಂದ ಎಲ್ಲಾ ಜನಾಂಗದವರಲ್ಲಿ ಸುಂದರ ಸಂಸ್ಕಾರಗಳು ನಡೆದುಕೊಂಡು ಬಂದಿವೆ. ಆದ್ರೆ ಇಂದಿನ ದಿನಮಾನಗಳಲ್ಲಿ ಸರ್ಕಾರಿ ನೌಕರಿ ಹುಡುಗನೇ ಬೇಕು ಅಂದ್ರೆ ನಮ್ಮ ಹುಡುಗಿಯನ್ನ ಕೊಡುತ್ತೇನೆ ಎಂಬ ವ್ಯಾಮೋಹದಿಂದ ನಮ್ಮ ಹೆಣ್ಣು ಮಕ್ಕಳ ಭವಿಷ್ಯವನ್ನ ತಾವೇ ಹಾಳು ಮಾಡುವ ಹಂತಕ್ಕೆ ಬಂದಿದ್ದೇವೆ. ಇದರಿಂದ ಒಳ್ಳೆಯ ಹುಡುಗ ಇದ್ರೂ ಸಹ ಹುಡುಗಿ ಸಿಗದಂತಾಗಿ ಸಮಾಜದಲ್ಲಿ ಅಶಾಂತಿ ನಿರ್ಮಾಣವಾಗುವ ಪರಿಸ್ಥಿತಿ ಬಂದಿದೆ. ಅದಕ್ಕಾಗಿ ಎಲ್ಲ ಜನಾಂಗದವರು ಒಳ್ಳೆಯ ಹುಡುಗ ಇದ್ದಾನೆ ಎಂದ್ರೆ ಅಂತವರಿಗೆ ಹುಡುಗಿಯನ್ನ ಕೊಟ್ಟು ಅವರ ಭವಿಷ್ಯ ಉತ್ತಮವಾಗಿ ರೂಪಿಸಲು ಆಶೀರ್ವದಿಸುವಂತೆ ನಮ್ಮಂತ ಹಿರಿಯರ ಕರ್ತವ್ಯವಾಗಿದೆ. ಎಲ್ಲ ಜನಾಂಗದವರು ನೌಕರಿ ಎಂಬ ವ್ಯಾಮೋಹದಿಂದ ಹಿಂದೆ ಸರಿದು ಇಂದಿನ ಹಿರಿಯರ ಹಾಗೆ ಹುಡುಗನನ್ನ ನೋಡಿ ಹುಡುಗಿ ಕೊಟ್ಟು ಅವರ ಸುಂದರ ಸಂಸಾರ ಮುಂದಾಗಬೇಕು ಎಂದು ಎಲ್ಲ ಸಮಾಜ ಬಾಂಧವರಿಗೆ ವಿನಂತಿಸಿದ್ದಾರೆ. Veeranna Hadapad, N K S T V four news, Lakshmeshwar.
ಎಲ್ಲ ಎಲ್ಲ ಜನಾಂಗದಲ್ಲಿ ತಿಳಿಸಿಷ್ಟೇ, ಎಲ್ಲ ಕಾರ್ಮಿಕರಾಗಲಿ ಮತ್ತು ಕೂಲಿ ಕಾರ್ಮಿಕರಾಗಲಿ, ರೈತರಾಗಲಿ, ಮತ್ತೊಂದು ಜನಾಂಗದೊಳಗೆ ಯಾರೇ ಯಾವುದೇ ಕೆಲಸ ವೃತ್ತಿ ಒಳಗೆ ಮಾಡ್ಕೊಂಡವರಿಗೆ ಕನ್ಯೆ ಸಿಗದಂಗೆ ಆಗತೈತಿ. ಈ ಒಂದು ನೌಕರಿ ವ್ಯಾಮೋಹ ಹೋಗಬೇಕು. ಮಕ್ಕಳ ಸಂಸ್ಕಾರ ನೀವು ಕಲಿಸ್ಬೇಕು. ಮಕ್ಕಳು ಬರೀ ನೌಕರಿ ಇದ್ದವ್ರನ್ನ ಮಾಡ್ಕೋಬೇಕನ್ನಂತ ನಿಮ್ಮಲ್ಲಿ ಪ್ರವೃತ್ತಿ ಹುಟ್ಟಾಕತೈತಿ. ಅದಕ್ಕೆ ಮನ್ಯಾಗ ತಂದೆ ತಾಯಿ ಆದವರು ಸಮಾಜದಲ್ಲಿ ತಿಳುವಳಿಕೆ ಕೊಟ್ಟು ಅವರಿಗೆ ಸಹಕಾರ ಕೊಡ್ಬೇಕು. ನೀವು ಬುದ್ಧಿವಂತಿಕೆಯಿಂದ ಅವ್ರಿಗೆ ಹೇಳ್ಬೇಕು. ಯಾಕಂದ್ರೆ ನೌಕರಿ ನೌಕರಿ ಅಂತಾರೆ, ಕನ್ಯೆ ಸಿಗದಂಗೆ ಆಗಿಂದ ಮುದುಕರಾಕಾರ. ಅವಾಗ ನೀವು ಕನ್ಯೆ ಕೊಡಕ್ಕೆ ಹೆಂಗೆ ಹೋಗ್ತೀರಿ? ಅವಾಗ ಅದು ಸಂಸಾರದೊಳಗೆ ಒಂದು ತೊಂದರೆ ಆಕ್ಕವು. ಅದಕ್ಕೆ ನೀವು ಇವತ್ತಿನ ಸಮಾಜದೊಳಗೆ ಎಲ್ಲ ಜನಾಂಗದೊಳಗೆ ಎಲ್ಲ ಕಾರ್ಮಿಕರಿಗಾಗಲಿ ರೈತರಿಗಾಗಲಿ ಮಕ್ಕಳನ್ನ ಕೊಟ್ಟು ಈ ಸಮಾಜದೊಳಗೆ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡುವಂಥ ಶಕ್ತಿ ನೀವೆಲ್ಲ ಸಾರ್ವಜನಿಕರಲ್ಲಿ ತುಂಬಬೇಕು. ನೀವು ಧೈರ್ಯದಿಂದ ಆ ಮುನ್ನುಗ್ಬೇಕು. ರೈತರಿಗೆ ಆಗಲಿ ಮತ್ತೊಬ್ಬರಿಗಾಗಲಿ ಒಳ್ಳೆ ಹುಡುಗರು ಇರ್ತಾರ, ಅಂಥವ್ರಿಗೆ ಕನ್ಯಾ ಕೊಟ್ಟು ಮಾಡಿದ್ರೆ ಅದು ಸಂಸಾರವಾಗಿ ಮುಂದೆ ಅದೊಂದು ಸಮಾಜದ ಒಳ್ಳೆಯ ಮನೆತನಾಗಿ ನಡಿತೈತಿ. ಅದಕ್ಕೆ ಇಂಥ ವರ ನೋಡಿ ಹಿಂದೆ ಎಲ್ಲರೂ ವರ ನೋಡಿ ಕೊಡ್ತಿದ್ರು, ಇವತ್ತು ಅದನ್ನ ನೋಡಿ ಕೊಡಂಗಿಲ್ಲ. ಇವತ್ತು ನೌಕರಿ ರೊಕ್ಕ ಇಂಥವು ನೋಡಿ ಕೊಡಕತ್ತಾರ. ಅದಕ್ಕೆ ಸಮಾಜದ ಅನೈತಿಕ ಪಿಶಾಚಿಗಳು ಅವು ದೂರ ಆಗ್ಬೇಕು. ಸಮಾಜದಲ್ಲಿ ಒಳ್ಳೆಯ ಮಾರ್ಗದರ್ಶನ, ಒಳ್ಳೆಯ ಸಂಸಾರ ಬೆಳಿಬೇಕು. ಮತ್ತು ನಮ್ಮ ಹಿಂದೂ ಸಂಸ್ಕೃತಿ ಒಳಗೆ ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಪರಿಸ್ಥಿತಿ ಒಳಗೆ ಬರ್ದಂಗೆ ನೀವು ನೋಡ್ಕೊಂತೀರಿ ಅಂತ ತಿಳ್ಕೊಂಡು ಸಮಾಜದ ಎಲ್ಲ ಸಮಾಜದವರಲ್ಲಿ.